ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕೇಂದ್ರ ಬಜೆಟ್ ರೈತ ವಿರೋಧಿ ಬಜೆಟ್ ಕಾರಣ ಏನಪ್ಪ ಅಂದ್ರೆ ಬಜೆಟ್ನಲ್ಲಿ ರೈತಕ್ಕೆ ಸಂಬಂಧಪಟ್ಟಂತಹ ಅದು ಉಪಯೋಗ ಆಗಂಥ ಯಾವುದೇ ವಿಷಯಗಳು ಪ್ರಸ್ತಾಪ ಆಗಿಲ್ಲ ಯಾವುದ್ಯಾವುದೋ ಯೋಜನೆಗಳದವು ನಾನು ಅದ್ರ ಬಗ್ಗೆ ಮಾತಾಡಲ್ಲ ಏನು ಬೇಕು ಒಳ್ಳೆಯ ಬೀಜ ಬೇಕು ಗೊಬ್ಬರ ಬೇಕು ಇವಿದ್ದ ಮೇಲೆ ಅದಕ್ಕೆ ನೀರು ಬೇಕು ಬೆಳ್ಯಾಕ ಅದಕ್ಕೆ ವಿದ್ಯುತ್ ಬೇಕು ಇವೆಲ್ಲ ಕೊಟ್ಟು ನಮ್ಮ ಬೆಳೆ ಬಂದ ಮೇಲೆ ನಿಜವಾದ ಬೆಲೆ ಬೇಕು ಇವು ಯಾವು ನಮಗೆ ಅದರ ಪ್ರಸ್ತಾಪ ಇಲ್ಲ ಎಮ್ ಎಸ್ ಪಿ ನಾವು ಬೆಳೆದ ಬೆಲೆಗೆ ಬೆಳೆಗೆ ಬೆಲೆ ಫಿಕ್ಸ್ ಮಾಡಿರಿ ಬೆಂಬಲ ಬೆಲೆನ ವೈಜ್ಞಾನಿಕ ಬೆಲೆನ ಇದು ಮಾಡಿದ ಮೇಲೆ ಇದನ್ನು ಕಾನೂನು ರೂಪ ಕೊಡ್ರಿ ಅಂತೇಳಿ ಹದಿಮೂರು ತಿಂಗಳು ದೆಹಲಿ ಹೋರಾಟ ಮಾಡಿದ್ರು ರೈತರು ಅದು ಯಾವುದೇ ವಿಷಯ ಇದರ ಪ್ರಸ್ತಾಪ ಆಗಿಲ್ಲ ಇಷ್ಟೆಲ್ಲ ದೊಡ್ಡ ದೊಡ್ಡ ನೀರಾವರಿ ಯೋಜನೆಗಳದವು ಕೃಷ್ಣ ಇರ್ಬೋದು ತುಂಗ ಇರ್ಬೋದು ಭದ್ರಾ ಇರ್ಬೋದು ಕಾವೇರಿ ಇರ್ಬೋದು ನಮ್ಮದು ಇಲ್ಲೇ ಹಾವೇರಿಯಾಗಿ ಬೇಡ್ತಿ ವರದಾ ನದಿ ಇರ್ಬೋದು ಮಹದಾಯಿ ಇರ್ಬೋದು ಯಾವುದೇ ಯೋಜನೆಗಳಿಗೆ ನೀರಾವರಿ ಯೋಜನೆಗೆ ಹಣ ಇಟ್ಟಿಲ್ಲ ಮತ್ತು ಇನ್ನು ಸಾಲ ಸುದ್ದಿ ಮಾತಾಡ್ತಾರೆ ಸಾಲದಾಗ ಒಂದು ತಿಂಗಳ ಅಥವಾ ಒಂದು ವರ್ಷ ಈ ಅತಿವೃಷ್ಟಿ ಅನಾವೃಷ್ಟಿ ಆದಾಗ ನಾವು ಸರಿಯಾದ ತುಂಬಲಿಲ್ಲ ಅಂದ್ರೆ ಡಿವ್ ಆದರೆ ಅಥವಾ ಒಂದು ದಿವಸ ಲೇಟ್ ಆದರೆ ಸಿಬಿಲ್ ಸ್ಕೋರ್ ಕಡಿಮೆ ಕೈ ಒಮ್ಮೆ ಸಿಬಿಲ್ ಸ್ಕೋರ್ ಕಡಿಮೆ ಆದರೆ ಜೀವನ ಪೂರ್ತಿ ಅವನಿಗೆ ಇಲ್ಲ ಮತ್ತು ಅವ ಬಡ್ಡಿ ಸಾಲಕ್ಕೆ ಹೋಗ್ಬೇಕು ಮೀಟ್ರ್ ಬಡ್ಡಿ ಹತ್ರ ಹೋಗ್ಬೇಕು ಆ ಸಿಬಿಲನ್ನು ಕೃಷಿ ಸಾಲದಿಂದ ಹೊರಗಿಡ್ರಿ ಅಂತ ನಮ್ಮದು ಭಾಳ ದಿವಸದ ಬೇಡಿಕೆ ಐತಿ ಅದೊಂದು ಸಣ್ಣ ಬೇಡಿಕೆ ಮಾಡಿಲ್ಲ ನಬಾರ್ಡ್ನಿಂದ ಸಾಲ ಕೊಟ್ಟರೆ ನಮ್ಮೆಲ್ಲ ಕೆ ಸಿ ಸಿ ಬ್ಯಾಂಕು ಆಮೇಲೆ ಪಿ ಎಲ್ ಡಿ ಬ್ಯಾಂಕ್ನ ಸಾಲ ತಗೊತೀವಿ ಮೂರು ಪರ್ಸೆಂಟ್ನಾಗೆ ನಬಾರ್ಡ್ನಿಂದ ಕೊಡೋ ಸಾಲ ಕಟ್ ಮಾಡ್ಯಾರ ಅರವತ್ತು ಪರ್ಸೆಂಟ್ ಕಟ್ ಮಾಡ್ಯಾರ ಅದ್ರಾಗ ಹೆಚ್ಚು ಮಾಡಿದ್ದು ಎಲ್ಲಿ ಸುದ್ದಿಲ್ಲ ಮತ್ತು ಇವಿಷ್ಟೆಲ್ಲದರ ನಡುವೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಮಾಡ್ತೀವಿ ಅಕಸ್ಮಾತ್ ಬೆಳೆ ಕೈ ಕೊಟ್ಟರೆ ದುಡ್ಡು ಬರ್ತದೆ ಇಲ್ಲ ಅದ್ರಾಗ ಹೆಂಗೆ ಬೇಕಂಗೆ ತಿದ್ದುಪಡಿ ಮಾಡ್ಕೊಂಡಾರ ಮೊನ್ನೆ ಇವತ್ತು ಕೂತ್ಕೊಂಡು ತೀರ್ಮಾನ ಮಾಡಿ ಈ ಹಿಂದೆ ಎರಡು ವರ್ಷದಿದ್ದ ಅದು ಅನ್ವಯ ಅಂತಾರ ಆ ಪ್ರಧಾನಮಂತ್ರಿ ಫಸಲ್ ಯೂಜ್ ತಿದ್ದುಪಡಿಯೂ ಸಹಿತ ಇದರ ಸೇರಿಸ್ಬೋದಾಗಿತ್ತು ಯಾವುದೂ ಮಾಡಿಲ್ಲ ಹಂಗಾರೆ ಹಿಂಗೆ ಇದ್ದಾಗಿದೆಯಾ ಹೆಂಗೆ ರೈತ ಆಕತಿ ಇದು ರೈತ ವಿರೋಧಿ ಬಜೆಟ್ ನಿರಾಶಾದಾಯಕ ಬಜೆಟ್ ಕೃಷಿ ವಿರೋಧಿ ಬಜೆಟ್ ಅಂತ ಈ ಮೂಲಕ ಹೇಳಕ್ಕೆ ಇಚ್ಛಪಡ್ತಾರೆ